ಹೂಮ್ಯಾನಿಟೇರಿಯನ್ ರಿಲೀಫ್ ಸೊಸೈಟಿ ಗಂಗಾವತಿ ಮತ್ತು ಬನ್ನಿ ಗಿಡದ ಕ್ಯಾಂಪಿನ ಸರ್ವಧರ್ಮದ ಯುವಕರ ಸಹಯೋಗದಿಂದ ದಿನಾಂಕ ಇಪ್ಪತ್ಮೂರು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾನುವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆಯವರೆಗೆ ನವಜಾತ ಶಿಶುಗಳ ಮತ್ತು ಚಿಕ್ಕ ಮಕ್ಕಳ ತಜ್ಞ ವೈದ್ಯರಾದ ಡಾಕ್ಟರ್ ಅರಳಿ ಅಂಬರೀಶ್ ಗಂಗಾವತಿರವರು ಚಿಕ್ಕ ಮಕ್ಕಳ ಕಾಯಿಲೆಗಳನ್ನು ತಪಾಸಣೆ ಮಾಡಿ ಚಿಕ್ಕ ಮಕ್ಕಳಿಗೆ ಉಚಿತವಾಗಿ ಸ್ಥಳದಲ್ಲಿಯೇ ಔಷಧಿಯನ್ನ ವಿತರಣೆ ಮಾಡಲಾಯಿತು.
ಹೂಮ್ಯಾನಿಟೇರಿಯನ್ ರಿಲೀಫ್ ಸೊಸೈಟಿ ಗಂಗಾವತಿ ಮತ್ತು ಬನ್ನಿಗಿಡದ ಕ್ಯಾಂಪಿನ ಸರ್ವಧರ್ಮದ ಯುವಕರ ಸಹಯೋಗದೊಂದಿಗೆ ಚಿಕ್ಕ ಮಕ್ಕಳಿಗಾಗಿ ಉಚಿತ ಆರೋಗ್ಯ ತಪಾಸಣಾ ಮತ್ತು ಉಚಿತ ಔಷಧಿ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದೇ ದಿನಾಂಕ ಇಪ್ಪತ್ತ್ಮೂರು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಭಾನುವಾರ ಬೆಳಗ್ಗೆ ಹತ್ತರಿಂದ ಐದು ಗಂಟೆಯವರೆಗೆ. ಸ್ಥಳ ಗಂಗಾವತಿಯ ಬನ್ನಿಗಿಡದ ಕ್ಯಾಂಪಿನ ವಾರ್ಡ್ ನಂಬರ್ ಹದಿನೇಳರ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮಗಳಲ್ಲಿ ಮುಖ್ಯ ಚಿಕ್ಕ ಮಕ್ಕಳ ಮುಖ್ಯ ವೈದ್ಯರಾಗಿ ನವಜಾತ ಶಿಶುಗಳ ಹಾಗೂ ಚಿಕ್ಕ ಮಕ್ಕಳ ಸುಪ್ರಸಿದ್ಧ ತಜ್ಞ ವೈರ ವೈದ್ಯರಾದ ಡಾಕ್ಟರ್ ಅರಳಿ ಅಂಬರೀಶ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಚಿಕ್ಕ ಮಕ್ಕಳ ಚಿಕ್ಕ ಮಕ್ಕಳ ಸಮಸ್ಯೆಗಳಾದ ನೆಗಡಿ, ಜ್ವರ, ಕೆಮ್ಮು, ದಮ್ಮು, ಚರ್ಮಕ್ಕೆ ಸಂಬಂಧಪಟ್ಟಂತಹ ಕಾಯಿಲೆಗಳು, ಹೊಟ್ಟೆ ನೋವು ಮತ್ತು ಚಿಕ್ಕ ಮಕ್ಕಳಲ್ಲಿ ರಕ್ತಹೀನತೆ, ಸರಿಯಾದ ಬೆಳವಣಿಗೆ ಆಗದೇ ಇರುವುದು, ಇನ್ನೂ ಅನೇಕ ಮುಂತಾದ ಒಂದು ಕಾಯಿಲೆಗಳನ್ನು ಪರೀಕ್ಷಿಸಿ ಅವರಿಗೆ ಸ್ಥಳದಲ್ಲಿ ಔಷಧಿಗಳನ್ನು ನೀಡಲಾಗುವುದು. ಆದ ಕಾರಣ ತಾವೆಲ್ಲರೂ ಈ ಒಂದು ಕಾರ್ಯಕ್ರಮಗಳಲ್ಲಿ ತಪ್ಪದೆ ಭಾಗವಹಿಸಿ ಬನ್ನಿಗಿಡದ ಕ್ಯಾಂಪಿನ ಸರ್ವಧರ್ಮದ ಯುವಕರ ಈ ಒಂದು ಸಾಮಾಜಿಕ ಸೇವೆಗೆ ತಾವೆಲ್ಲರೂ ಪ್ರೋತ್ಸಾಹಿಸಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ಒಂದು ವಿನಂತಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಬನ್ನಿಗಿಡದ ಕ್ಯಾಂಪಿನ ನಗರಸಭೆ ಸದಸ್ಯರಾದ ಮೌಲಾಸಾಬ್ ಹಾಗೂ ಬನ್ನಿಗಿಡದ ಕ್ಯಾಂಪಿನ ಯುವ ಮುಖಂಡರುಗಳಾದ ಮೆಹಬೂಬ್ ಬಾಡಿ ಬಿಲ್ಡರ್ ಸಣ್ಣ ಹನುಮಯ್ಯ, ನಾಯಕ ಯಮನೂರು ನಾಯಕ್, ಗುರುರಾಜ್ ಶೆಟ್ಟಿ, ಜಗದೀಶ್ ಉಪ್ಪಾರ, ಗವಿಸಿದ್ದಪ್ಪ, ದೇವರಾಮನಿ, ಡಿಶ್ ನಬಿ ಮತ್ತು ಹ್ಯುಮ್ಯಾನಿಟೇರಿಯನ್ ರಿಲೀಫ್ ಸೊಸೈಟಿ ಗಂಗಾವತಿಯ ಅಧ್ಯಕ್ಷರಾದ ರಾಜಾ ಬನ್ನಿ ಗಿಡದ ಕ್ಯಾಂಪ್ ಹಾಗೂ ಪ್ರತಿಷ್ಠಿತ ಮೆಡಿಸನ್ನ ಕಂಪನಿಗಳ ಪ್ರತಿನಿಧಿಗಳು ಭಾಗವಹಿಸಿದ್ರು. ರಾಷ್ಟ್ರಗೀತೆಯನ್ನು ಆಡುವುದರ ಮುಖಾಂತರವಾಗಿ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು.
ಹಿಂಗೆ ವಿಡಿಯೋ ಮಾಡ್ಬೇಕಲ್ಲೇ,
ವಿಚಿತ್ರವಾದಂತ ಕಾಯಿಲೆಗಳು ಬರ್ತಾ ಇರ್ತವೆ. ಅದನ್ನ ನಾವು ಹಾಸ್ಪಿಟಲ್ಗೆ ಹೋಗಿ ಆ ಅದನ್ನ ತಪಾಸಣೆ ಮಾಡಿಸ್ಕೊಳ್ಳೋಕೆ ಸಿಕ್ಕಾಪಟ್ಟೆ ದುಡ್ಡಾಗುತ್ತೆ.
ಇಷ್ಟು ಹಿಂಗೆ ವಿಡಿಯೋ ಮಾಡ್ಬೇಕು, ಯಾವಾಗ ಕಲಿತೀರಿ ನೀವು? ತಗೋ, ಹೇಳ್ಕೊಡ್ಬೇಕು.
ಯಾಕಂದ್ರೆ ಚೀಟಿ ಮಾಡಿಸ್ಬೇಕು, ಜೊತೆಗೆ ಸಾಕಷ್ಟು ಆ ದುಡ್ಡನ್ನ ವ್ಯಯ ಮಾಡ್ಬೇಕಾಗುತ್ತೆ. ಇವತ್ತು ಈ ಬನ್ನಿಗಿಡದ ಕ್ಯಾಂಪಿನ ಎಲ್ಲ ನಿವಾಸಿಗಳಿಗೆ ಒಂದು ಅದ್ಭುತವಾದಂತ ಒಂದು ಅವಕಾಶ. ಯಾಕಂತಂದ್ರೆ ಇದು ಉಚಿತವಾಗಿರುವಂತದ್ದು, ಜೊತೆಗೆ ತಪಾಸಣೆ, ಅದರ ಜೊತೆಗೆ ಉಚಿತವಾದಂತ ಔಷಧಿನೂ ಕೂಡ ಕೊಡ್ತಾ ಇದ್ದಾರೆ ಅಂತಂದ್ರೆ ಈ ವಾರ್ಡಿನ ಪುಣ್ಯ ಅಂತ ಹೇಳ್ಬೋದು. ಹಾಗಾಗಿ ಇದನ್ನ ಎಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಂಡ್ರೆ ತುಂಬಾ ಒಳ್ಳೇದಾಗುತ್ತೆ.
ವಿಶೇಷವಾಗಿ ಬನ್ನಿ ಗಿಡ ಕ್ಯಾಂಪಿನ ಎಲ್ಲಾ ಯುವಕರ ವತಿಯಿಂದ ಸರಿಸುಮಾರು ಐವತ್ಮೂರು ಬಾರಿ ರಕ್ತದಾನವನ್ನ ಮಾಡಿರುವಂತಹ ಮತ್ತು ರಕ್ತದ ಅವಶ್ಯಕತೆ ಇರುವವರಿಗೆ ರಕ್ತವನ್ನ ಒದಗಿಸುವಂತಹ ಕಾರ್ಯದಲ್ಲಿ ತೊಡಗಿರುವ ಡಿಶ್ ನಬೀರ್ ಅವರಿಗೆ ಈ ಕಾರ್ಯಕ್ರಮದ ಮುಖ್ಯ ವೈದ್ಯರಿಂದ ಸನ್ಮಾನವನ್ನ ಮಾಡಲಾಯಿತು. ನಂತರ ಈ ಒಂದು ಕಾರ್ಯಕ್ರಮದಲ್ಲಿ ಇನ್ನೂರ ಒಂದು ಚಿಕ್ಕ ಮಕ್ಕಳ ಆರೋಗ್ಯವನ್ನು ತಪಾಸಣೆ ಮಾಡಿ ಎಲ್ಲರಿಗೂ ಸ್ಥಳದಲ್ಲಿಯೇ ಉಚಿತವಾಗಿ ಔಷಧಿಯನ್ನ ನೀಡಲಾಯಿತು. ಈ ಒಂದು ಕಾರ್ಯಕ್ರಮದಿಂದ ಬಡವರಿಗೆ ಬಹಳಷ್ಟು ಅನುಕೂಲವಾಗಿರುವುದು ಕಂಡುಬಂದಿದೆ. ಇಂತಹ ಕಾರ್ಯಕ್ರಮಗಳು ಗಂಗಾವತಿಯ ತುಂಬಾ ನಡೆಯಬೇಕು ಎಂದು ಎಲ್ಲ ಮುಖಂಡರುಗಳು ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಚಿಕ್ಕ ಮಕ್ಕಳ ಪಾಲಕರು ಸಂತೋಷವನ್ನ ವ್ಯಕ್ತಪಡಿಸಿ ಕಾರ್ಯಕ್ರಮ ನಡೆಸಿಕೊಟ್ಟಂತಹ ಎಲ್ಲರಿಗೂ ತುಂಬು ಹೃದಯದ ಆಶೀರ್ವಾದವನ್ನ ನೀಡಿದ್ದರು.